ಅಲ್ಲ, ಏನ್ ಮಾಡ್ತಾ ಇದೀಯಮ್ಮ? ಏನಿಲ್ಲ ಕಣ, ಕುಂತಿದೆ. ನೀನೇನ್ ಮಾಡ್ತಾ ಇದ್ದೀ? ಮಕ್ಳೇನ್ ಮಾಡ್ತಾ ಇದಾವು? ಅದು ನಿನ್ನ ಮೊಮ್ಮಗ ಹಿರಿಯನು ಕಾನ್ವೆಂಟ್ಗೆ ಹೋಗಾನೆ. ಇದು ಪಿಳ್ಳೆ ಮರಿ ಅಂಗನವಾಡಿ ಬಿಟ್ಬಿಟ್ಪದ ಈಗ ತಾನೇ. ಇವತ್ತು ಶುಕ್ರವಾರ ಅಲ್ವಾ, ವಾರ ಅಲ್ವಾ, ಮನೆಯೆಲ್ಲ ಒರೆಸ್ತಾ ಇದೆ. ಆಯ್ತು, ನೀನು ಒರೆಸಿ. ಹ್ಞೂ, ಒರೆಸ್ತೆ ಕಣವ. ಎದ್ದೆ ಅಷ್ಟೊತ್ತಿಗೆ ಎದ್ದು ಮನೆಯನ್ನು ಒರೆಸ್ತೆ. ಕೆಲ್ಸಕ್ಕೆ ಹೋಗಿಲ್ವಾ? ಇಲ್ಲ ಕಣ್ಮಗ, ಇವತ್ತು ಹೋಗ್ಲಿಲ್ಲ. ಇವತ್ತು ಯಾರು ಬರಕಿಲ್ಲ ಬರಕಿಲ್ಲ ಅಂದ್ರೆ ಹೊತ್ತಿಗೆ ನಾನು ಒಬ್ಳೆ ಹೋಗ್ಬಿಟ್ಟು ಏನು ಮಾಡೋಣ ಅಂದ್ಬಿಟ್ಟು ಹೊತ್ತಿಗೆ ನಾನು ರಜಾ ಹಾಕೊಂಡೆ. ಮನೇಲಿ ಏನು ಸಾಮಾನು ತೀರೋಗದೆ, ಹೊಸ ಸಾಮಾನು ತರಕ್ಕೆ ಹೋಗ್ಬೇಕು ಕಣೋ ಮೈಸೂರಿಗೆ. ಇನ್ನೇನು ಬರುವೆ ಮತ್ತೆ ಬಾ, ರಜಾ ಹಾಕೊಂಡಿದ್ರೆ. ನಾಳೆಕಿಂದ ಒಪ್ಕೊಂಡಿನಿ, ಹೋಗು. ಸುಮ್ಮನೆ ಏನು ಮಾಡಕ್ಕೆ ಮಗ? ನಾಳೆಕಿಂದ ಒಪ್ಕೊಂಡಿಲ್ಲ ಕೆಲಸಕ್ಕೆ, ನಾಳೆಕ್ಕೆ ಓನೇ ಬೇಕಲ್ಲ. ಅಯ್ಯಮ್ಮ ಬಾ, ನಾಳೆಗೆ ಎದ್ದೋಗುವೆ ಇಲ್ಲಿಂದಾನೇ. ಅಯ್ಯೋ ಹೋಗು, ಹತ್ತಿನ ತಿಂದು ಏನು ತಿರ್ಗನತ್ತಾಗೆ, ನೀನೇ ಬಾ ಬೇಕಾರೆ. ಇಲ್ಲ ಬಾ, ಇವ್ರು ಬೈತಾರೆ, ಇವರು ಹತ್ತಿನ ತಿರ್ತಾಳೆ, ಈಗೊಂದು ವಾರದಲ್ಲಿ ಹೋಗಿದ್ಲು ಅಂತ ಅಜ್ಜಿ ಅಜ್ಜಿ ಅಂತಿದ್ಲು ಕಣಮ್ಮ ಸಣ್ಣದು. ಬತ್ತೀನಿ ಸುಮ್ಮನೆ ಮಗ, ಇನ್ನೊಂದು 2 ದಿವಸ ಅಷ್ಟೇ ಕೆಲಸ, ಆಮೇಲೆ 4 ದಿವಸ ರಜೆ ಸಿಗ್ತದೆ. ಆಗ ಬತ್ತೀನಿ, ಸುಮ್ಕಿರು, ಇರ್ತೀನಂತೆ ಒಂದು 4 ದಿವಸ. ಈಗ ಬಂದ್ಬಿಟ್ರೆ ಬೆಳಿಗ್ಗೆ ಗೆದ್ದೆ ಅಷ್ಟೊತ್ತಿಗೆ ವಾಪಸ್ ಓಡ್ ಬರಬೇಕು. ಎದ್ದು ಬೇರೆ ಎದ್ದಾಳು ಅಷ್ಟೊತ್ತಿಗೆ ಎದ್ಬಿಟ್ಟು ಅಷ್ಟೊತ್ತಿಗೆ ಹೋಗೋದೇ 11 ಗಂಟೆ ಗಂಟವ. ಇನ್ನು ಅಲ್ಲಿಂದ ಬಂದು ಯಾವಾಗವ ಇಲ್ಲಿಂದ 7 ಗಂಟೆಗೆ ಹೋಗ್ಬೇಕು. ಬರೋಕ್ಕಾಗಿಲ್ಲ ಕತೆ, ಸುಮ್ಮನಿರವ. ಯಾವಾಗ ರಜಾ? ಕೆಲಸ ಮುಗೀತದೆ ಇನ್ನೊಂದು 2-3 ದಿವಸ ಬಣ್ಣವ್ರದ್ದು. ಅದಾದ್ಮೇಲೆ ಒಂದು 4 ದಿವಸ ರಜೆ ತಕೊಂಡ್ರಂತೆ ದಿನ ಅವ್ರು ಊರಿಗೆ ಹೋಗ್ಬೇಕಂತೆ. ಅದಕ್ಕೆ ರಜೆ ತಕೊತೀವಿ ಅಂತ ಅಂದವ್ರೆ, ನಾನು ತಕೊಂಡು ಬರ್ತೀನಿ, ಸುಮ್ಕಿರು. ಇನ್ನೇನು, ನನ್ನ ಮಕ್ಕಳು ಚೆನ್ನಾಗಿದ್ದಾವೆ? ಏನು ಮಾಡ್ತಾ ಇದ್ದಾವು? ಚೆನ್ನಾಗವೆ, ಓದು ಅಂತ ಹೇಳಿದ್ನಲ್ಲ. ಏನು ನಾಷ್ಟ ಮಾಡಿದೆ? ಅಯ್ಯೋ, ಇದು ಚಪಾತಿ ಮಾಡಿ ಹಾಗಲ್ಕಾಯಿ ಗೊಜ್ಜು ಮಾಡಿದೆ. ಐಕ್ಳು ತಿನ್ನಿಲ್ಲ ಗೊಜ್ಜ. ಇದು ನಾನು ಅವಕ್ಕೆ ಚಟ್ನಿ ಮಾಡಿಕೊಟ್ಟೆ ಒಂಚೂರ. ಹೋಯ್ತಾ ನಿನ್ ಗಂಡ? ಹ್ಞೂ, ಹೋದ್ರು. ಹ್ಞೂ ಸರಿ, ಇನ್ನೇನು ಬವ್ವ ನೀನೇ? ಇಲ್ಲ ಕತೆ ಬಿಡು, ಸುಮ್ಮನೆ ಏನು ಮಾಡಕ್ಕೆ, ಹತ್ತಿಂದ ತಿಂದು ಏನು ಮಾಡಕ್ಕೆ ಬಿಡಮ್ಮ.
ಓ ಕಮ್ಲಿ, ಒಸಿ ಕೂಗು ನಾಚೆ ನಿಂತ್ಕೊಂಡು.
ಅಯ್ಯೋ, ಕೇಳಿಸ್ತಿಲ್ಲ ಕಣಣ್ಣ. ಮಗ ಮಾಡ್ತೀನಿ ಇರ್ಲ ಮೇಲೆ. ಹ್ಞೂ ಅಮ್ಮ, ಆಯ್ತು ಮಾಡು.
ಕಮ್ಲಿ, ವಾ ತಕೋ.
ಏನಿದು?
ತಕೋ ಮಟನು ಕತೆ.
ಮಟನು? ಅದೇ ಕಣೆ.
ಕರಿ ಅಣ್ಣ ಮಟನ್ ಕರ್ದಿದ್ನ, 2 ಕೆಜಿ ಮಟನ್ ಕೇಳಿವ್ನಿ. ಈಗ ತಗೊಂಡು ಕೊಡಕ್ಕೆ ಹೋದ್ರೆ ಅದನ್ನು ಕಾರ್ತ್ಗೆ ಮಾಡಕ್ಕಿಲ್ಲ ಗಿಡಕ್ಕಿಲ್ಲ ಅಂತ ಕೂತಾರೆ ಕಣ್ ಕಮ್ಲಿ. ಹೆಂಗೆ ಮಾಡನೆ? ಅದಕ್ಕೆ ತಗೊಬಂದೆ ಕತೆ, ಕ್ವಾ ಮಾಡ್ಕೊಂಡು ನನಗೊಂಚೂರ ಇಲ್ಲೇ ಉಣ್ಕೊ ಹೋಯ್ತೀನಂತೆ, ಮಾಡ್ಬಿಡು.
ಏ ಹಡ, ಇಲ್ಲ ಕಣಣ್ಣ, ಈಗ ಟಾರ್ಚಿ ಕುಡ್ಸಿ ಮನೆಯಲ್ಲ ಇದ್ ಮಾಡ್ಬಿಟ್ಟಿವ್ನಿ. ಇಲ್ಲ ಕತ್ ಹೋಗು.
ಯಾಕೆ, ನೀವು ಕಾರ್ತ್ಕೆಲ್ ತಿಂತೀರಿಲ್ಲ?
ತಿಂತೀವಿ ಅಣ್ಣ. ಹತ್ಕಲ್ಲ ಕಣಣ್ಣ, ಬೇಡಕತ್ ಹೋಗೋಣ.
ಏ ಕ್ವಾ, ಏನಿಲ್ಲ ಕತ್ ಕೋವ, ಮನೆ ಹತ್ರ ತಗೊಂಡೋಗಿದೆ. ಅವ್ರು ಏನು ಮಾಡ್ರು ಒಪ್ನಿಲ್ಲ. ಅದಕ್ಕೆ ತಗೊಬಂದೆ ಕತ್ ಕ್ವಾ.
ಅಣ್ಣ, ಹಂಗಲ್ಲ ಕಣಣ್ಣ, ಇರು, ಕೆಂಪಕ್ಕನ್ ಫೋನ್ ಮಾಡ್ತೀನಿ.
ಮಾಡು ಮಾಡು, ಅವಳಿಗೆ ಫೋನ್ ಮಾಡು ಕೇಳು.
ಅಲ್ಲ, ಹೇಳ್ ಮಗ. ಕೆಂಪಕ್ಕ, ಎಲ್ಲಿದಿ? ಇಲ್ಲಿ ತೋಟ ತಕ ಬಂದಿನಿ. ಈ ಸುಬ್ಬಣ್ಣ ನೋಡಿಲಿ, ಬಾಟ್ ತಗ ಬಂದದ ಕನಕ. ಅಯ್ಯೋ, ನಮ್ಮನೆ ತಕೊ ತಂದಿದಾವ, ಚಂದಾಗ್ ತೊಳೆದ್ಬಿಟ್ಟು ಕಳಿಸ್ತೆ, ಅದಕ್ಕೆ ಅಲ್ಲಿ ಬಂದಿರ್ಬೇಕು. ಯಾಕಕ್ಕ? ಅಯ್ಯೋ ಮಗ, ಮತ್ತೆ ಈಗ ಕಾರ್ತಿಗೆ ನಾವು ಯಾವಾಗಲೂ ತಿಂತಿದ್ದೋ ಕಾರ್ತಿಗೆಲ್ವೇ, ಈ ಸತಿಂದ ತಿನ್ನೋದು ಬೇಡ ಅನ್ಕೊಂಡು ಲತ್ನುವೆ ರಶ್ಮಿನುವೆ ತಿನ್ನೋದು ಬೇಡ, ಇನ್ಮೇಲೆ ಕಾರ್ತಿಗೆಲಿ ಬಿಟ್ಬಿಡೋದ ಕಣಂತೆ ಅನ್ಕೊಂಡು ಎಲ್ಲ ನಾವು ಮಾತಾಡ್ಕೊಂಡಿವಿ. ಏನೋ ತಾರ್ಸಿ ಗುಡ್ಸಿ ಏನಾರು ಮಾಡ್ಕೊಂಡವ್ರೇವ. ಇವರು ಬಾರ್ ತಗೊ ಬರ್ಬಿಟ್ಟು ಮಾಡಿ ಮಾಡಿ ಅಂದ್ರೆ ಏನು ಮಾಡೋದು ಮಗ? ಅದಕ್ಕೆ ಯಾಕೆ ತಂದಿದೆ ಅಂದ್ಬಿಟ್ಟು ಜಗಳಕ್ಕೆ ಬಿದ್ದೆ. ಅದಕ್ಕೆ ತಂದಿರ್ಬೇಕು ಕಣ, ಇಸ್ಕೊಂಡು ಮಾಡ್ಕವ, ಮಾಡ್ಕೋ ಬೇಕಾರೆ ನಿಮ್ಮ ಸುಬ್ಬಣ್ಣಂಗೂ ಒಂಚೂರು ಕೊಟ್ಬಿಡುವೆ. ಅಯ್ಯೋ ಅಕ್ಕ, ನಾನು ತಾರ್ಸಿ ಗುಡ್ಸಿ ಮಾಡಿದೆ ಕನಕ. ನಾನು ಮಾಮೂಲಿ ಏನು ಕಾರ್ತಿಕೆಲ್ ತಿಂತೀವಿ ನಾವು ಆಗ್ಲಿಂದ, ನಮ್ಮ ಅತ್ತೆ ಕಾಲಿಂದನೂ, ನಮ್ಮ ಅತ್ತೆಯವ್ರು ಇದ್ದಾಗಲೂ ನಾವು ತಿಂತಿದ್ವಲ್ಲ, ಯಾವ ಥರ ಇಲ್ಲ, ತಿಂತೀವಿ. ಸುಮ್ಮನೆ ಮಾಡ್ಕೊಳಕ್ಕಾಯ್ತಿಲ್ವ? ಯಾವಾಗಲೂ ಮಾಡ್ತಿದ್ರಲ್ಲ ನೀವು, ಈಗೇನು ಹೊಸ್ದಾಗಿ? ಓ, ಯಾವಾಗಲೂ ಮಾಡ್ತಿದ್ರು. ಈಗೇನೋ ರಶ್ಮಿನು ಲಕ್ಷ್ಮಿ ಬೇಡ, ಮಾಡೋದೇ ಬೇಡ, ಏನು ಯಾವಾಗಲೂ ತಿನ್ನೋದಿದ್ದೇ ಅಲ್ವಾ ಅನ್ಕೊಂಡು ಹಂಗೆ ಇದು ಮಾಡ್ತಾರೆ ಕಣ್ಮಗ. ಅದೇ ಹಾಕ್ಬೇಕು ನೋಡು, ನಾವು ಮಾಡ್ತೀವಿ ಅಂದ್ರೆ ಈಗ ಆಡ್ತಾರಲ್ಲ ಅಂತ ತಪ್ಪು ತಿಳ್ಕೊಳಕ್ಕಿಲ್ವ? ಏನು ತಿನ್ನೋದೇ ಬರವ ಇವ್ರಿಗೆ ಅನ್ಕೊಳಕ್ಕಿಲ್ವ? ಅಷ್ಟು ಬಗೆಯಿಂದ ಹೇಳು, ನೀವು ತರಬೇಡಿ, ಇನ್ನು ತಾಸಿ ಗುಡ್ಸೇನ ಮಾಡ್ತೇವಿ, ಇನ್ನು ಕಾರ್ತಿಕಲ್ಲಿ ಮಾಡಕ್ಕಿಲ್ವ ಅಂತ ಅವ್ರು ತರಬೇಡಿ ಅಂತ ಅಷ್ಟು ಬಗೆಯಿಂದ ಹೇಳಿನಿ. ಹಂಗು ತಕ ಬಂದದಲ್ಲವ, ಹಿಂಗ ಬುದ್ಧಿ ಕಲಿಯೋದು ಅಲ್ಲ ಕನಕ. ನನಗೆ ಇಸ್ಕೊಳಕ್ ಬೇಜಾರು ಕನಕ. ನಾನೇ ಹೇಳ್ತಾರೆ, ಇಸ್ಕೊಂಡು ಮಾಡು ಮಾಡಿ ಊಟ ಮಾಡು, ನೀನು ಊಟ ಮಾಡು, ನಿಮ್ಮ ಸುಬ್ಬಣ್ಣಂಗೆ ಒಂಚೂರ ಅಲ್ಲೇ ಇಕ್ ಕೊಟ್ಬಿಡು, ಒತ್ಲಂತೆ ಮಾಡ್ಬಿಡು, ಒಂಚೂರು ಇಕ್ಕಿ ಇದು ಮಾಡು. 2 ಕೆಜಿ ಇದಂತೆ ಎಲ್ಲ ಒಬ್ಳು ತಿನ್ನಕಂತಕ ಮಾಡ್ಬಿಟ್ಟು ಒಂದು ಕೆಲಸ ಮಾಡು ತಾಯಿ, ಮಾಡು. ಮಾಡ್ಬಿಟ್ಟು ಬೇಕಾರೆ ನಿನ್ಗೆ ಎಷ್ಟಾದ್ರೂ ಮಡಿಕೋ ಮಡಿಕೋ, 1 ಕೆಜಿ ಅಷ್ಟ, ಅವ್ರಿಗೆ 1 ಕೆಜಿ ಬೇಕಾ ಕೊಟ್ಬಿಡು. ಇಲ್ಲಿ ತೋಟದ ಮನೇಲಿ ಮಡಿಕೊಂಡು ಇಲ್ಲಿ ಬಿಸಿ ಮಾಡ್ಕೊತಾರಂತೆ, ಬಿಸಿ ಮಾಡ್ಕೊ ಉಂಡ್ಬಿಟ್ಟು ನೀರು ಇಕ್ಕೊ ಒಳಗೆ ಬರಲಿ. ಇನ್ನೇನು ಮಾಡೋಕ್ಕಾಗದು? ಬರ ಬಂದದಲ್ಲ, ಬರ ಬರ ಹಿಂಗ್ತೇನೆ ಇಲ್ಲ, ಏನು ಮಾಡೋದು? ಏನು ಇವಕ್ಕೇನು ಮಾನ ಮರೋದಿದ್ದ ಸುಮ್ಕಿರು, ತಲೆ ಕೆಟ್ಟೋಯ್ತದೆ ನಮಗೆ ಹೇಳೋದಕ್ಕೆ. ಅಲ್ಲ ಕಣ್ ಮಗ, ಬುದ್ಧಿ ಬೇಡ ಮಗ. ಅಷ್ಟು ಬಗೆಯಿಂದ ಹೇಳೋರೆ ಐಕ್ಳುಗಳು ಬೇಡ ಕಣತ್ತೆ, ಈ ಸತಿ ಮಾಡೋದೇ ಬೇಡ ಅನ್ಕೊಂಡು ತೀರ್ಮಾನ ತಕೊಂಡು ಮನೆಯ ಒಳ್ಳೆ ದೇವಸ್ಥಾನ ಮಡ್ಗಂಗೆ ಮಡ್ಗವ್ರೆ. ಅದ್ರ ಮಧ್ಯದಲ್ಲಿ ಇವ್ರು ಹಿಂಗೆ ಆಡ್ದಾಗ ಹೆಂಗ ಅನ್ಸುತ್ತೆ ಮಗ? ಬೇಜಾರಾಯ್ಕಿಲ್ವಾ? ಕಾಣೆ ಕಣ ಮತ್ತಾಗೆ. ನಾನು ಅಲ್ಲಿ ಇದಿರ್ತಾವ ಇವನಿ ಹಳೆ ಮನೆ ತಕ್ಕ ಅಲ್ಲಿ ಹಳೆಯ ರಶ್ಮಿನೂ ಲತನು ಬೇಡ ಅಂದ್ರು ಅನ್ಕೊಂಡು ಅಲ್ಲ ತಂದು ನಾನು ಆಗಷ್ಟು ಬೋದೆ ಏನು ಬರ ಬಂದಿತ್ತ ನಿನಗೆ ಹಂಗೆ ಹಿಂಗೆ ಅನ್ಕೊಂಡು ಎಷ್ಟು ಬೋದ್ರು ಅಷ್ಟೇ. ಏನು ಮಾಡಿಯವ? ಹೇಳಿದ ಮಾತನ್ನ ಕೇಳಕ್ಕಿಲ್ಲ ಕಣ್ ಮಗ, ಸುಮ್ಮನೆ ತಲೆ ತಿಂತವೆ. ಸರಿ ಬುಡಕ ಆಯ್ತು. ಬಿಡು ಕೆಂಪಕ್ಕ, ಸರಿ ಆಯ್ತು, ಇನ್ನೇನು ಮಾಡನೆ ಮಾಡ್ಕೊಡ್ತೀನಿ. ರಜಾ ಇದ್ದೆ ಇವತ್ತು, ಹೋಗಿದ್ದಿಲ್ಲ ಕೆಲ್ಸಕ್ಕೆ. ಅವಳು ಚಿನ್ನು ಬೇರೆ ಬಾಮ್ಮ ಬಾಮ್ಮ ಅಂತ ಫೋನ್ ಮಾಡಿದ್ಲು.
ಇನ್ನು ಈಗ ಹೆಂಗೆ ಹೋಗಕ್ಕದದು? ಅದೇ ಹೋಗಕ್ಕೆ ಆಯ್ಕಿಲ್ಲ ಮತ್ತೆ. ಹೋಗು, ಇವತ್ತು ಒಂದ್ ದಿವ್ಸಕ್ಕೆ ಹೋಗ್ದಾರೇನು ಇರು ಮಗ, ಬತ್ತೀನಿ ನಾನುವೇ ಇರು. ನೀನು ತಿಂದಿಯಾ ಹೇಳು, ಬೇಕಾರೆ ಮಾಡ್ತೀನಿ. ತಿಂದ್ಯಾಕ ಬೇಕಾ ನಮ್ಮನ್ನ ನೀರು ಇಟ್ಕೊಂಡು ಹೋಗುವೆ, ತಿನ್ನು ಒಂಚೂರು. ನೀನು ತಿಂತಿದ್ದಲ್ಲ ಕೆಲವ. ಅಯ್ಯೋ ಮಗ, ಇವರು ಲಕ್ನೋ ರಶ್ಮಿನಿಗೆ ಏನು ಅನ್ಕೊಳಕಿಲ್ಲ, ಏನು ಇವ್ರು ಬರ್ವೇನೋ ಅನ್ಕೊಳಕಿಲ್ಲ ಮಗ. ಅಯ್ಯಕ್ಕ, ನಿಮ್ಮನೆ ಮಾರ ಸಿಕ್ಕಿಲ್ಲ, ನಾನು ಏನು ಹೇಳಕ್ ಹೋಯ್ತಿದ್ನ? ಬಾ ನೀನು ಸುಮ್ಮನೆ ಬಾಕ, ಮೂರು ಜನವೇ ಕುತ್ಕೊಂಡು ಒಂದು ಟೈಮ್ ಊಟ ಮಾಡ್ಕೊಬಿಡೋದು. ಆಮೇಲೆ ಮಿಕ್ಕಿದ ಸುಬ್ಬಣ್ಣಗೆ ಕೊಟ್ಟು ಕಳ್ಸ್ಬಿಡ್ತೀನಿ ಕತೆ. ನಾನುವೇ ಇನ್ನು ನಾನು ಕೆಲ್ಸಕ್ಕೆ ಹೋದ್ರೆ ಅಲ್ಲೇ ಊಟ ಆಯ್ತದ ನನಗೆ ಕತೆ. ನೋಡಕ್ಕಾಯ್ತದೆ ಈಗ ಮಾಡಿಗ ನೀನು ಇಸ್ಕೊಂಡು ಮಾಡವ. ಅಯ್ಯೋ, ನನಗೆ ಒಂಥರ ಒಣ ಕವರ್ ಇಟ್ಕೊಂಡು ಬಂದಷ್ಟು ಬೇಜಾರಾಗೋಯ್ತು ಕಣಕ. ನೋಡಿದವ್ರು ಏನೋ ನೆಕ್ಕಿಲ್ಲ ನೋಡ, ಒಣ ಕೈಲಿ ಬಾರ್ತಸ್ಕೊಂಡು ತಿಂತಾಳಲ್ಲ ಅನ್ಕೊಂಡು. ಮೊದಲೇ ನನ್ ಕಂಡ್ರಾಕಿಲ್ಲ ಜನಗಳಿಗೆ ಎಲ್ಲರೂ ಅನ್ಕೋತಾರೆ ಅಂತ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ಕತ್ತರ್ಸ್ಕೊಂಡು ತಿಂತಿದೀಯಾ? ನಾನೇ ಹೇಳ್ತಾ ಇಲ್ವ, ಇಸ್ಕೊಂಡು ಮಾಡು ಅಂದ್ಬಿಟ್ಟು ಸುಮ್ಮನೆ ಮಾಡು ಸುಮ್ಮನೆ ನೀನು. ಆಡ್ತಾರೆ ಜನಗಳು, ಯಾತಕ್ಕೆ ಮಾತಾಡಕ್ಕಿಲ್ಲ, ಎಲ್ಲದಕ್ಕೂ ಮಾತಾಡ್ತಾರೆ. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಳಕ್ಕಾಗದ ಕಮ್ಲಿ. ಇಸ್ಕೋದೇನು ಇದು ಮಾಡು. ಹ್ಞೂ ಸರಿ ಅಕ್ಕ, ಆಯಿತು. ಬಿಡು, ಇಸ್ಕೊತೀನಿ. ಕೊಡೋಣ.
ಏನು ಸಾಂಬಾರು ಸೊಪ್ಪು ಶುಂಠಿ ಗಿಂಟಿ ಇದ್ದದವ?
ಹ್ಞೂ, ಅದೇ ಕತ್ ಬಿಡೋಣ, ಫ್ರಿಜ್ಜಲ್ಲಿ ಎಲ್ಲ ಅದೇ ಕತೆ.
ಸರಿ ಸರಿ, ಅಚ್ಚುಕಟ್ಟಾಗಿ ಮಾಡ್ಲಾ. ಅಯ್ಯೋ, ಉಂಡ್ರು ಉಂಡ್ಲಿ ಉಂಡರಿಲ್ಲ ಅಂತ ಅವಳನ್ನ ಹಿಂಸೆ ಮಾಡ್ತಿದ್ದೆ. ಬಾಯಿಗೆ ಬಂದಾಗ ಮಾತಾಡ್ತಾಳೆ ಕಣ್ಮಗ. ಹುಸಿ ಬಾಯಿಗೆ ಬಂದಾಗ ಮಾತಾಡ್ನಿಲ್ಲ. ಏನು ತಿಂತಾಳೆ ಮಳ್ಳಿ ಹೆಂಗೆ ಏನು ತಿಂದೋದಳಂಗೆ ಆಡೋದು ನಾಟಕವ. ಏನು ಮಾಡಿಯೇ, ಅಲ್ಲಿ ಕಚ್ಕೊಂಡು ಸುಮ್ಮ ಬಂದೇವ್ನಿ.
ಅಯ್ಯೋ, ಸಿಕ್ಕಿಲ್ಲ, ಸುಮ್ಮನಿರೋಣ ಅತ್ತಾಗೆ. ಇನ್ನೇನು ಮಾಡಿಯೇ ಅಂದ್ರೆ ಅಕ್ಕ ರಶ್ಮಿನು ಲತ್ತನುವೆ ಕಾರ್ತ್ಕೆಲ್ ಮಾಡೋದು ಬೇಡ ಅಂತ ಅಂದ್ರಂತಲ್ಲ, ಅದಕ್ಕೆ ಆಡ್ತಾರದು ಕತೆ.
ಅಯ್ಯೋ, ನಮ್ಮ ಅವ್ವನ ಕಾಲದಿಂದ ನಾವು ತಿಂತಿದ್ದೋ ಕಣವ, ಯಾವ ಕಾರ್ಕೇನೂ ಇಲ್ಲ, ಎಂಥದ್ದು ಇಲ್ಲ. ತಿಂದಮೇಲೆ ಈಗೇನು ಹೊಸದ್ರಲ್ಲಿ ಎಡಂತದಲ್ಲಿ ಸುಮ್ಮನೆ ನಮ್ಮ ಮೈಕ್ಳುಗಳು ನಮ್ಮ ಸೊಸೆಯರು ಮಾಡಬಾರ್ದೇ ಮಾಡ್ತವೆ. ಏನಾದ್ರು ಮಾಡ್ಕೊಳ್ಳಾಕ ನಮಗೇನು ಮಾಡ್ಲಾ ಅಚ್ಚುಕಟ್ಟಾಗಿ.
ಮಾಡ್ಕೊಟ್ಟನು ತೋಟದ ಮನೆ ತಗೊಂಡೋಗಿ ಮಡಿಕೊಂಡು ಸ್ಟವ್ ಸ್ಟವ್ ಇರೋದಂತಲ್ಲ, ಬಿಸಿ ಮಾಡ್ಕಣ.
ಅಯ್ಯೋ, ಒಂದು ಹೊತ್ತಿಗೆ ಕೊಡು ಸಾಕು. ಅಲ್ಲಿ ಬೇರೆ ಯಾರು ಹೊತ್ಕೊಂಡೋಗಿ ಅಲ್ಲೆಲ್ಲ ಬಿಸಿ ಮಾಡ್ಕೊಂಡು ಅದು ಯಾರು ನಾಳೆ ನಿಮಿಷ ತಗೊಂಡವ್ರು ಬಂದ್ರು ಬೇಕಾದ್ರೆ ಬೆಳಿಗ್ಗೆಗೆ ಇಲ್ಲಿಗೆ ಬರ್ತೀನಂತೆ.
ಹ್ಞೂ ಸರಿ ಅಣ್ಣ, ನಾನು ಅಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗ್ತೀನಿ ಕಣ.
ಆಯಿತು, ನೋಡೋಕೈತದೆ, ಹಂಗೆ ಮಾಡೋಕೈತದೆ. ಹ್ಞೂ, ಮಾಡವ. ಇನ್ನೇನು ಸಾಂಬಾರು ಸೊಪ್ಪು ಗಿಂಬಾರು ಸೊಪ್ಪು ಎಲ್ಲ ಅದೇ ತಾನೇ?
ಹ್ಞೂ, ಎಲ್ಲ ಅದೇ ಅಣ್ಣ.
ಹಾಂ, ಸರಿ ಕಲ, ಆಯಿತು, ಬರ್ತೀನಿ. ಮಾಡು ಅಡುಗೆ ಮಾಡಿಬಿಟ್ಟು ಫೋನ್ ಮಾಡು, ಬರ್ತೀನಿ.
ಹ್ಞೂ ಸರಿ ಅಣ್ಣ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.